ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಪಾಂಚಜನ್ಯ ಮೊಳಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೆ ಸಾಕು, ಗೋವರ್ಧನಗಿರಿ ಧಾರೆಯಾಗುತ್ತದೆ. ಹೀಗಂದವರು ರಾಷ್ಟ್ರಕವಿ ಕುವೆಂಪು. ವಿಶ್ವಮಾನವ ಸಂದೇಶವನ್ನು ಕೊಟ್ಟಂತಹ ಕುವೆಂಪು ಅವರ ಮಾತನ್ನ ಕನ್ನಡಿಗರಾದ ನಾವು ಯಾವತ್ತನ್ನ ಕೇಳಿದ್ದೀವಿ ಹೇಳಿ? ಆ ಕೇಳದಕ್ಕೆ ನಾವು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಸಣ್ಣ ದೃಶ್ಯಾವಳಿ ಇದೆ, ನೋಡ್ಕೊಂಬರೋಣ ಬನ್ನಿ.
Karnataka, ಇದು Karnataka madam.
You have not given me employment. You have, okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam.
This is India. Just talk to my SBI.
Madam, ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದ?
I will not speak. I will not speak.
ನೀವು ಮಾತಾಡಲ್ಲ ಮೇಡಮ್ Kannada.
Okay, I don't know. I will never speak Kannada.
ಚಂದಾಪುರದಲ್ಲಿರುವ SBI bank.
ಸ್ನೇಹಿತರೆ ನೋಡೋದಲ್ಲ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಎಲ್ಲಿದ್ದಾನೆ ಸಾರ್ವಭೌಮ? ನೋಡೋದಲ್ಲ ಸಾರ್ವಭೌಮನ ಸ್ಥಿತಿಯನ್ನು. ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮನಾಗಿ ಮಾಡಬೇಕಾದಂಥ ಜವಾಬ್ದಾರಿ ಯಾರ್ದು? ನಮ್ಮ ಸರ್ಕಾರದ್ದು ಸ್ವಾಮಿ, ನಮ್ಮ ರಾಜ್ಯ ಸರ್ಕಾರದ್ದು. ಈ ರಾಜ್ಯ ಸರ್ಕಾರ ರೂಪುಗೊಂಡಿದ್ದಂಗೆ ನಮ್ಮ ರಾಜ್ಯ ಭಾಷೆಯಿಂದ ರೂಪುಗೊಂಡಿದೆ ಎನ್ನುವ ಒಂದು ಸಣ್ಣ ವಿವೇಕ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಲ್ಲ ಅಂತ ಕಾಣುತ್ತೆ. ಸಿದ್ದರಾಮಯ್ಯನವರೇ, ಇಷ್ಟೊಂದು ಬೇಜವಾಬ್ದಾರಿತನದಿಂದ ಮಾತಾಡಿದಂತಹ ಆ ಬ್ಯಾಂಕ್ ಅಧಿಕಾರಿಯನ್ನ ವರ್ಗಾವಣೆ ಮಾಡಿ ಕೈ ತೊಳ್ಕೊಂಡಿದ್ದೀರ. ಅದು ಬಿಟ್ಟು ನೀವು ತಾನೇ ಏನು ಮಾಡ್ತೀರಾ? ನಮಗೆ ಬೇಕಾಗಿದ್ದು ದ್ವಿಭಾಷಾ ಸೂತ್ರ. ಎಷ್ಟು ದಶಕಗಳಿಂದ ಕೂಗೆದ್ದಿದೆ ಸ್ವಾಮಿ. ನೀವು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವ್ರು, ಅರ್ಥ ಆಗ್ಬೇಕಲ್ವ ನಿಮಗೆ? ದ್ವಿಭಾಷಾ ನೀತಿ ಸೂತ್ರ ಅಂತಂದ್ರೆ ಏನು? ತ್ರಿಭಾಷಾ ನೀತಿ ಸೂತ್ರ ಅಂತ ಏನು? ನಮ್ಮ ಕನ್ನಡದ ಮೊದಲ ಭಾಷೆಯಾಗಿ ಆದ್ಯತೆ ನಮ್ದಾಗಬೇಕು. ನಮ್ಮ ಮಕ್ಕಳು ಪ್ರಾಥಮಿಕವಾಗಿ ಹಿಂದಿಯನ್ನ ಯಾಕೆ ಕಲಿಬೇಕು ಸ್ವಾಮಿ? ನಮ್ಮ ಸಂವಿಧಾನದಲ್ಲಿ 351ನೇ ವಿಧಿ ಪ್ರಕಾರ ಹಿಂದಿ ಸಂವಹನ ಭಾಷೆ ಆಗಬೇಕು ಅಂತ ಹೇಳಿದೆ. ಅದರ ಬಗ್ಗೆ ಸಾಕಷ್ಟು ಕೂಗೆದ್ದಿದೆ ಬಿಡಿ. ಆದರೆ ರಾಜ್ಯದ ಹಿತಾಸಕ್ತಿಯನ್ನು ಗಮನಿಸಿಕೊಂಡು 246ನೇ ವಿಧಿ ತನ್ನ ಒಕ್ಕೂಟ ವ್ಯವಸ್ಥೆಯೊಳಗೆ ರಾಜ್ಯ ತನ್ನ ಸ್ವಾಯತ್ತತೆ ಉಳಿಸ್ಕೋಬೇಕು ಅಂತಂದಾಗ ತನ್ನ ಭಾಷೆಯನ್ನ ಸಾರ್ವಭೌಮತ್ವವನ್ನು ಸಾರಬೇಕು ಅಂತೇಳಿ ಹೇಳುತ್ತೆ. ಇದನ್ನೆಲ್ಲ ಕಾನೂನು ತಜ್ಞರುಗಳು ನೋಡ್ಕೊಂತಾರೆ. ಸರ್ಕಾರ ನೀವು ಅದನ್ನು ಗಮನಿಸ್ಬೇಕು ಸ್ವಾಮಿ. ನಾವು ಇದಿಷ್ಟೇ ವಿಷಯ ಅಂತಲ್ಲ, ಬ್ಯಾಂಕ್ ಅಷ್ಟೇ ಅಲ್ಲ, ರೈಲ್ವೆ ಎಕ್ವಿಪ್ಮೆಂಟಲ್ಲಿ ಲಾಲು ಪ್ರಸಾದ್ ಯಾದವ್ನಂತಹ ರೈಲ್ವೆ ಮಂತ್ರಿ ಪದೇ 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 ರೈಲ್ವೆ ಮಂತ್ರಿ ಆದ ನಂತರ ಎಷ್ಟು ಜನ ಕನ್ನಡಿಗರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ದಾರೆ? ಯಾಕೆ ಈ ಬ್ಯಾಂಕ್ಗಳಲ್ಲಿ, ರೈಲ್ವೆ ಇಲಾಖೆಗಳಲ್ಲಿ ಪದೇ ಪದೇ ಕನ್ನಡಿಗರಿಗೆ ಮೋಸ ಆಗ್ತಾ ಇದೆ? ಇದ್ರ ಬಗ್ಗೆ ಯಾವತ್ತೂ ನೀವು ತಲೆ ಕೆಡಿಸ್ಕೊಂಡಂಗೆ ಕಾಣಲ್ಲ. ನಿಮ್ಮ ರಾಜಕಾರಣವೇ ಬೇರೆ, ನಿಮ್ಮ ಹಿತಾಸಕ್ತಿಗಳೇ ಬೇರೆ ಇದ್ದಂಗಿದೆ. ಹಾಗೆ ನೋಡಿದ್ರೆ ಈ ನಾಡಿನಲ್ಲಿ ಕನ್ನಡಕ್ಕೆ ದನಿ ಎತ್ತದಂಥವ್ರು ಸರ್ಕಾರವು ಅಲ್ವೇ ಅಲ್ಲ, ಸಂಘಟನೆಗಳು. ಆ ಕಾಲದ ಅನಕರು, ಜಿ ನಾರಾಯಣ್, ಎಷ್ಟು ಹೆಸರುಗಳು ಬೇಕು ಸ್ವಾಮಿ. ಅವರುಗಳ ಮುಖಾಂತರ ಇದುವರೆಗೂ ಈ ಕಾಲಘಟ್ಟದ ನಾರಾಯಣಗೌಡರ ತನಕ ಕನ್ನಡಕ್ಕೋಸ್ಕರ ಕೆಲಸ ಮಾಡಿದಂಥವ್ರು ಇದ್ದಾರೆ. ಅವರ ಮೂಲಕ ಒಂದಷ್ಟಾದರೂ ಕೂಡ ಇಂಥ ವಿಷಯಗಳು ಬೆಳಕಿಗೆ ಬರ್ತಾ ಇದ್ದಾವೆ.
ಇನ್ನು ಸರ್ಕಾರ ನೀವೇ ನೇಮಿಸ್ಕೊಂಡಂಥ ಒಂದು ಪ್ರಾಧಿಕಾರ ಇದೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ. ಬಹಳ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಆ ಪ್ರಾಧಿಕಾರದಲ್ಲಿ ಕೆಲಸ ಮಾಡೋಗಿದ್ದಾರೆ. ಇವಾಗಲೂ ಕೂಡ ಪುರುಷೋತ್ತಮ್ ಬಿಳಿಮಲೆ ಅನ್ನುವ ದೊಡ್ಡ ಸಂಸ್ಕೃತಿ ವಿದ್ವಾಂಸರು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಅವರ ನಿಲುವು ಈ ವಿಷಯದಲ್ಲಿ ಏನಿದೆ ಅಂತ ಹೇಳಿ ಇದುವರೆಗೂ ಸ್ಪಷ್ಟವಾಗಿಲ್ಲ. ಆದರೆ ಬಹಳ ಚೆನ್ನಾಗಿ ಕನ್ನಡದ ಬಗ್ಗೆ ಅಧ್ಯಯನ ಮಾಡಿದಂಥವ್ರು, ದೆಹಲಿಯ ಕನ್ನಡ ಪೀಠದಲ್ಲಿ ಕೆಲಸ ಮಾಡಿದಂಥವ್ರು, JNU ಅಂತ ದೊಡ್ಡ ಸಂಸ್ಥೆಯಲ್ಲಿ ಕನ್ನಡವನ್ನು ಪ್ರತಿನಿಧಿಸ್ತಕ್ಕಂಥ ಪುರುಷೋತ್ತಮ್ ಬಿಳಿಮಲೆ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಇವರು ಯಾವತ್ತು ದ್ವಿಭಾಷಾ ಸೂತ್ರ ನೀತಿಯ ಪರವಾಗಿ ಗಟ್ಟಿಯಾಗಿ ದನಿ ಎತ್ತೋದು. ನಾವು ಇನ್ಯಾರ ಮೇಲೆ ಭರವಸೆ ಇಡಬೇಕಾಗತ್ತೆ? ಸಿದ್ದರಾಮಯ್ಯನವರ ಮೇಲೆ ನಾವು ಭರವಸೆ ಇಡಂಗಿಲ್ಲ. ಕುಮಾರಸ್ವಾಮಿ ಅವರಾಗಲೇ ಒಂದು ಪೋಸ್ಟ್ ಹಾಕಿ ಅದನ್ನು ಡಿಲೀಟ್ ಮಾಡಿದ್ದಾರೆ, ಮತ್ತೆ ಪೋಸ್ಟ್ ಹಾಕಿದ್ದಾರೆ. ಅದೇನು ಒತ್ತಡ ಇತ್ತೋ ಗೊತ್ತಿಲ್ಲ. ಈ ರಾಜಕಾರಣಿಗಳ ಬಗ್ಗೆ ನಮ್ಗೆ ಯಾವ ನಂಬಿಕೆನೂ ಇಲ್ಲ. ಆದರೆ ಇದೇ ಕೆಲಸ ಮಾಡಬೇಕು ಅಂತೇಳಿ ದಶಕಗಳ ಗಟ್ಟಲೆ ಕೆಲಸ ಮಾಡಿದಂತಹ ಈ ವಿದ್ವಾಂಸಗಳಿಂದಲಾದರೂ ನಾವು ನಿರೀಕ್ಷೆ ಇಟ್ಕೋಬೋದಲ್ವಾ? ಒಂದೇ ಒಂದು ಹಕ್ಕೊತ್ತಾಯ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮತ್ವ, ಕನ್ನಡ ಅನ್ನದ ಭಾಷೆ ಆಗಬೇಕು ಅನ್ನೋ ಕೂಗು ಸದಾ ಕಾಲಕ್ಕೂ ಇದ್ದೇ ಇರುತ್ತೆ, ಮುಂದೆನೂ ಇರಬೇಕು. ಎಲ್ಲಿಂದಲೋ ಬಂದು ಹಿಂದಿಯನ್ನ ನಮ್ಮ ಮೇಲೆ ಹೇರ್ತಕ್ಕಂಥ ಈ ದಬ್ಬಾಳಿಕೆ ಕೊನೆ ಆಗಲೇಬೇಕು. ಸ್ನೇಹಿತರೆ, ಇದಕ್ಕೆಲ್ಲ ಒಂದೇ ಒಂದು ಸೊಲ್ಯೂಷನ್, ಇದಕ್ಕೊಂದೇ ಒಂದು ಪರಿಹಾರ ಇರತಕ್ಕಂಥದ್ದು, ನಾವು ತುಂಬ ಗಟ್ಟಿಯಾಗಿ ನಾವು ಎರಡೇ ಭಾಷೆ ಕಲಿತಕ್ಕಂಥದ್ದು. ನಾವು ಕನ್ನಡ ಕಲಿತೀವಿ, ಅದ್ರ ಜೊತೆಗೆ ನಮ್ಮ ಸಂವಹನಕ್ಕೋಸ್ಕರ ಇಂಗ್ಲೀಷ್ ಕಲಿತೀವಿ. ಹಿಂದಿ ಬೇಕಾದರೂ ಅವರ ರಾಜ್ಯದಲ್ಲಿ ಕಲ್ತ್ಕೊಂತಾರೆ. ಈ ವಿಚಾರದಲ್ಲಿ ನಾವು ಎಷ್ಟು ಗಟ್ಟಿಯಾಗಿ ದನಿ ಎತ್ತೀವೋ ಅಷ್ಟು ಗಟ್ಟಿಯಾಗಿ ಕನ್ನಡ ಉಳಿಯುತ್ತೆ. ಇಲ್ಲ ಅಂತಂದರೆ ಕನ್ನಡಕ್ಕೆ ಉಳಿಗಾಲ ಇರುತ್ತಾ ಅಂತ ನೀವೇ ಯೋಚನೆ ಮಾಡಿ.
ಜೇನುಗಿರಿ ಇದು ನಿಮ್ಮ ದನಿ.